ನಮಸ್ಕಾರ. ಓಂ ಶ್ರೀ ಕಾರುಣ್ಯಾಯ ಗರುಡಾಯ ವೇದರೂಪಾಯ ವಿನದಪುತ್ರಾಯ ವಿಷ್ಣುಭಕ್ತಿಪ್ರಿಯಾಯ ಅಮೃತಕಲಶಹಸ್ತಾಯ ಭೂಪರಕರ್ಮಾಯ ಪಕ್ಷಿರಾಜಾಯ ಸರ್ವವಕ್ರನಾಶನಾಯ ಸರ್ವದೋಷ ಸರ್ಪದೋಷ ವಿಷಸರ್ಪವಿನಾಶನಾಯ ಸ್ವಾಹ. ಓಂ ಕ್ಷಿಪ್ ಸ್ವಾಹ. ಓಂ ಶ್ರೀ ಕಾರುಣ್ಯಾಯ ಗರುಡಾಯ ವೇದರೂಪಾಯ ವಿನದಪುತ್ರಾಯ ವಿಷ್ಣುಭಕ್ತಿಪ್ರಿಯಾಯ ಅಮೃತಕಲಶಹಸ್ತಾಯ ಭೂಪರಕರ್ಮಾಯ ಪಕ್ಷಿರಾಜಾಯ ಸರ್ವವಕ್ರನಾಶನಾಯ ಸರ್ಪದೋಷ ಸರ್ವದೋಷ ವಿಷ ಸರ್ಪವಿನಾಶನಾಯ ಸ್ವಾಹ. ಓಂ ಕ್ಷಿಪ್ ಸ್ವಾಹ. ಈ ಮಂತ್ರನ ಪಠಿಸುವುದರಿಂದ ಸರ್ಪದೋಷಗಳು, ಕಾಳಸರ್ಪದೋಷಗಳು, ಕುಜದೋಷಗಳು ಮತ್ತು ಈ ದುಡ್ಡಿನ ಸಮಸ್ಯೆಯಿಂದ ಬಳಲುತ್ತಿರ್ತೀರ, ವಿಪರೀತ ಬಿಸ್ನೆಸ್ಸು ಲಾಸ್ ಆಗ್ತಿದ್ರೆ, ಉದ್ಯೋಗ ಸಿಗ್ದಲೇ ಇರೋದು, ಉದ್ಯೋಗದಲ್ಲಿ ಸಮಸ್ಯೆ ಬರ್ತಿದ್ರೆ, ಎಸ್ಪೆಷಲಿ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಿದೆ ಅಂತಂದರೆ ಈ ಒಂದು ಮಂತ್ರ ನೀವು ಈ ರಾಹುಕಾಲದಲ್ಲಿ ಈ ಮಂತ್ರಗಳನ್ನ ಪ್ರತಿದಿನ ರಾಹುಕಾಲಗಳು ನೋಡ್ಕೊಳ್ಳಿ. ರಾಹುಕಾಲದ ಸಂದರ್ಭದಲ್ಲಿ ಈ ಮಂತ್ರಗಳನ್ನ ಯಥೇಚ್ಛವಾಗಿ ಪಠಿಸ್ತಾ ಬನ್ನಿ. ಅನ್ಲಿಮಿಟೆಡ್ಡು ಕಷ್ಟಗಳಿಂದ ಪಾರಾಗಿ ಖಂಡಿತವಾಗ್ಲೂ ಧನ ಪ್ರಾಪ್ತಿಯಾಗುತ್ತೆ, ಹಣ ಪ್ರಾಪ್ತಿಯಾಗುತ್ತೆ, ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ. ಏಕೆಂದರೆ ಇದು ಗರುಡ ಹೆಂಗೆ ಕುಕ್ಕಿ ಹಾವನ್ನ ಭಕ್ಷಿಸುತ್ತೋ ಇದು ದುಡ್ಡಿನ ಭಕ್ಷಕ, duddina mantra ಅಂತಂದರೂ ತಪ್ಪೇನಾಗಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡಿ. ಮತ್ತು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡೋದು ಮಾಡಲೇಬೇಕು. ಸುಮ್ಮನೆ ಮನೆಗೆ ಸೋಂಬೇರಿಯಾಗಿ ಕೂತ್ಕೊಂಡ್ರೆ, ವ್ಯಾಪಾರ ಮಾಡ್ದಲೆ, ಉದ್ಯೋಗ ಮಾಡ್ದಲೆ ಆಕಾಶದಿಂದ ದುಡ್ಡು ಉದುರಲ್ಲ. ನಮಸ್ಕಾರ.